ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದಲ್ಲಿ ಈ 25ನೇ ಅವಧಿಯಲ್ಲಿ ನಾವೀಗ ಎಲ್ ಬಿ ಬೌರಿಂಗ್ ಮೈಸೂರು ಸಂಸ್ಥಾನದ ಕಮಿಷನರ್ ಆಗಿದ್ದಾಗ ಕೈಗೊಂಡಂತಹ ಆಡಳಿತದ ಕ್ರಮಗಳನ್ನು ನೋಡೋಣಂತೆ. ಈ ಹಿಂದಿನ ತರಗತಿಯಲ್ಲಿ ಕೆಲವು ಅಂಶಗಳನ್ನು ಈಗಾಗಲೇ ಗಮನಿಸಿದ್ದೇವೆ. ಈ ತರಗತಿಯಲ್ಲಿ ಇನ್ನೂ ಉಳಿದ ಅಂಶಗಳನ್ನು ಗಮನಿಸೋಣ. ನಾನು SB Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ನ್ಯಾಯಾಂಗದ ವಿಚಾರದಲ್ಲಿ ಬೌರಿಂಗ್ ರವರು ತಂದಂತಹ ಸುಧಾರಣೆಗಳನ್ನು ನಾವು ಈ ರೀತಿ ನೋಡಬಹುದಾಗಿದೆ. ಭಾರತದಲ್ಲಿ ಜಾರಿಗೊಳಿಸಿದಂತಹ ಇಂಡಿಯನ್ ಪೀನಲ್ ಕೋಡ್ ಅಥವಾ ಭಾರತೀಯ ದಂಡ ಸಂಹಿತೆ 1861ರಲ್ಲಿ ಭಾರತದಲ್ಲಿ ಜಾರಿಗೊಳಿಸಲಾಯಿತು. ಇದೇ ದಂಡ ಸಂಹಿತೆಯನ್ನು ಮೈಸೂರು ಸಂಸ್ಥಾನದಲ್ಲಿ 1862ರಲ್ಲಿ ಜಾರಿಗೊಳಿಸಲಾಯಿತು. ಅದರ ಜೊತೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅನ್ನ ಸಹ ಜಾರಿಗೊಳಿಸಲಾಯಿತು. ಅಪರಾಧ ನಿರ್ಣಯ ಪ್ರಕ್ರಿಯಾ ಸಂಹಿತೆ ಅಥವಾ criminal procedure code for criminal procedure ಇದನ್ನು ಜಾರಿಗೊಳಿಸಲಾಯಿತು. ಇಂಡಿಯನ್ ಪೀನಲ್ ಕೋಡ್ ಮತ್ತು ಕೋಡ್ ಫಾರ್ ಕ್ರಿಮಿನಲ್ ಪ್ರೊಸೀಜರ್ ಇವುಗಳನ್ನು ಜಾರಿಗೊಳಿಸಲಾಯಿತು. 1864ರಲ್ಲಿ ಬೆಂಗಳೂರಿನಲ್ಲಿ ಉಚ್ಚ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಲಾಯಿತು. ಹೈಕೋರ್ಟ್ ಅಥವಾ ಉಚ್ಚ ನ್ಯಾಯಾಲಯವನ್ನು ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಲಾಯಿತು. 1865ರಲ್ಲಿ ಉಚ್ಚ ನ್ಯಾಯಾಲಯದ ಜಾಗದಲ್ಲಿ ಅದು ಸ್ಥಾಪನೆ ಆಗಿದ್ದರಿಂದಾಗಿ ಅಪೀಲ್ ನ್ಯಾಯಾಲಯವಾಗಿದ್ದಂಥ ಹುಜೂರ್ ಅದಾಲತನ್ನು ರದ್ದುಗೊಳಿಸಲಾಯಿತು ಮತ್ತು ಜಿಲ್ಲಾ ಮಟ್ಟದ ಮುನ್ಸಿಫ್ ಅದಾಲತ್ಗಳನ್ನು ರದ್ದು ಮಾಡಲಾಯಿತು. ಜಿಲ್ಲಾ ಮಟ್ಟದ ಮತ್ತು ಹುಜೂರ್ ಅಪೀಲ್ ನ್ಯಾಯಾಲಯಗಳನ್ನು ರದ್ದುಗೊಳಿಸಲಾಯಿತು. ಅದರ ಬದಲಾಗಿ ಅದೇ ಜಾಗದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಯಾಗಿದ್ದಂತಹ ಅಮಲ್ದಾರ ಮತ್ತು ಜಿಲ್ಲಾ ಮಟ್ಟದ ಡೆಪ್ಯೂಟಿ ಕಮಿಷನರ್, ಅಸಿಸ್ಟೆಂಟ್ ಕಮಿಷನರ್ ಹಾಗೂ ವಿಭಾಗ ಮಟ್ಟದ ಸೂಪರಿಂಟೆಂಡೆಂಟ್ ಇವರಿಗೆ ನ್ಯಾಯದಾನದ ಅಧಿಕಾರಗಳನ್ನು ನೀಡಲಾಯಿತು ಅದೇ ವರ್ಷ. ಸೊ ಹೀಗಾಗಿ ಇಲ್ಲಿ ನ್ಯಾಯದಾನದ ಅಧಿಕಾರಗಳನ್ನು ಕಂದಾಯ ಅಧಿಕಾರಿಗಳಿಗೆ ವಹಿಸಿದ್ದನ್ನು ಪ್ರಮುಖ ಬದಲಾವಣೆಯಾಗಿ ನಾವು ಕಾಣ್ತೇವೆ. ಮತ್ತು ಅಪೀಲ್ ಕೋರ್ಟ್ಗಳನ್ನು ರದ್ದುಗೊಳಿಸಿದ್ದು, ಜಿಲ್ಲಾ ಮಟ್ಟದ ಕೋರ್ಟ್ಗಳನ್ನು ರದ್ದುಗೊಳಿಸಿದ್ದು ಪ್ರಮುಖ ಬದಲಾವಣೆಗಳಾಗಿ ಕಂಡುಬರುತ್ತೆ. ಇಡೀ ರಾಜ್ಯಕ್ಕೆ ಅತ್ಯಂತ ಮುಖ್ಯ ನ್ಯಾಯಾಲಯ ಅಂತ ಉಚ್ಚ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಲಾಯಿತು. ಹೀಗಾಗಿ ಒಟ್ಟಾರೆ ಬೌರಿಂಗ್ರವರ ಆಡಳಿತದಲ್ಲಿ ನ್ಯಾಯಾಲಯಗಳ ರಚನೆ ಈ ರೀತಿ ಇರೋದನ್ನು ಗಮನಿಸಬಹುದು. ಮೈಸೂರಿಗೆ, ಇಡೀ ಮೈಸೂರು ಸಂಸ್ಥಾನಕ್ಕೆ ಉಚ್ಚ ನ್ಯಾಯಾಲಯ, ಅದರ ಅಡಿಯಲ್ಲಿ ಜುಡಿಷಿಯಲ್ ಕಮಿಷನರ್ ಕೋರ್ಟ್, ಕಮಿಷನರ್ ಅವರ ಸಹಾಯಕ್ಕೆ ಇದ್ದಂತಹ ಜುಡಿಷಿಯಲ್ ಕಮಿಷನರ್ ಅವರ ಒಂದು ಪ್ರತ್ಯೇಕ ನ್ಯಾಯಾಲಯ, ಅದರ ಅಡಿಯಲ್ಲಿ ಕಮಿಷನರ್ ನ್ಯಾಯಾಲಯಗಳು, ಇವು ಜಿಲ್ಲಾ ಮಟ್ಟದ ನ್ಯಾಯಾಲಯಗಳಾಗಿದ್ದು, ಅದರ ನಂತರದಲ್ಲಿ ವಿಭಾಗ ಮಟ್ಟದ ನ್ಯಾಯಾಲಯಗಳು, ಕಮಿಷನರ್ ನ್ಯಾಯಾಲಯಗಳು, ಇವು ವಿಭಾಗ ಮಟ್ಟದ ನ್ಯಾಯಾಲಯಗಳು, ಅದರ ಅಡಿಯಲ್ಲಿ ಡೆಪ್ಯೂಟಿ ಕಮಿಷನರ್ ಕೋರ್ಟ್ಗಳು, ಇವು ಜಿಲ್ಲಾ ಮಟ್ಟದ ನ್ಯಾಯಾಲಯಗಳಾಗಿದ್ದು, ತಾಲೂಕು ಮಟ್ಟದಲ್ಲಿ ಅಮಲ್ದಾರ್ ಇವರು ನ್ಯಾಯದಾನವನ್ನು ಮಾಡ್ತಾ ಇದ್ರು. ಅಲ್ಲಿಂದ ನಂತರದಲ್ಲಿ ಗ್ರಾಮ ಪಂಚಾಯತಿಗಳ ನ್ಯಾಯದಾನದ ಅಧಿಕಾರವನ್ನು ಇದರಿಂದ ತೆಗೆದುಹಾಕಲಾಯಿತು. ಬೆಂಗಳೂರು ನಗರಕ್ಕೆ ಪ್ರತ್ಯೇಕವಾಗಿ ಒಂದು ಸ್ಮಾಲ್ ಕ್ಲಾಸ್ ಕೋರ್ಟ್ ಅಥವಾ ಒಂದು ಕಿರು ನ್ಯಾಯಾಲಯವನ್ನ ಸ್ಥಾಪನೆ ಮಾಡಲಾಯಿತು.
ಇವು ನ್ಯಾಯಾಲಯದ ವಿಚಾರದಲ್ಲಿ ತಂದಂತಹ ಬದಲಾವಣೆಗಳಾಗಿದ್ದಾವೆ. ನಂತರ ಪೊಲೀಸ್ ಇಲಾಖೆಯಲ್ಲಿ ತಂದ ಬದಲಾವಣೆಗಳನ್ನು ಗಮನಿಸೋಣ. ಪೊಲೀಸ್ ಇಲಾಖೆಯಲ್ಲಿ ಬ್ರಿಟಿಷ್ ಮಾದರಿಯನ್ನ ಈ ಅವಧಿಯಲ್ಲಿ ಪರಿಚಯಿಸಲಾಯಿತು. ಅಂದ್ರೆ ಇಡೀ ರಾಜ್ಯದ ಪೊಲೀಸ್ ಇಲಾಖೆಯ ಮುಖ್ಯಸ್ಥರಾಗಿ IGP ಹುದ್ದೆಯನ್ನು ಸೃಷ್ಟಿಸಲಾಯಿತು. ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಹುದ್ದೆಯನ್ನ ರಾಜ್ಯ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ ಹುದ್ದೆಯನ್ನ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆಯನ್ನ ಈ ಅವಧಿಯಲ್ಲಿ ಸೃಷ್ಟಿಸಲಾಯಿತು. 1861ರ ಪೊಲೀಸ್ ಕಾಯ್ದೆಯ ಪ್ರಕಾರ ಈ ಹುದ್ದೆಗಳನ್ನು ಸೃಷ್ಟಿ ಮಾಡಲಾಯಿತು. ರಾಜ್ಯ ಮಟ್ಟದಲ್ಲಿ IGP, ವಿಭಾಗ ಮಟ್ಟದಲ್ಲಿ DIG ಹಾಗೂ ಜಿಲ್ಲಾ ಮಟ್ಟದಲ್ಲಿ SPಗಳನ್ನು ಪೊಲೀಸ್ ಇಲಾಖೆಯ ಮುಖ್ಯಸ್ಥರನ್ನಾಗಿ ರೂಪಿಸಲಾಯಿತು. ಕಂದಾಯ ಅಧಿಕಾರಿಗಳು ಇದ್ದಂತಹ ಪೊಲೀಸ್ ಅಧಿಕಾರಗಳನ್ನು ತೆಗೆದುಹಾಕಲಾಯಿತು. ಆದರೆ ತಾಲೂಕು ಮತ್ತು ಅದರ ನಂತರದ ಹಂತದ ಅಧಿಕಾರಿಗಳಿಗೆ ಪೊಲೀಸ್ ಅಧಿಕಾರಗಳನ್ನು ಮುಂದುವರಿಸಲಾಯಿತು. ಜಿಲ್ಲಾ ಮಟ್ಟದಲ್ಲಿ ಪೊಲೀಸ್ ಅಧಿಕಾರಿಯಾಗಿ SP ಅಥವಾ ಸೂಪರಿಂಟೆಂಡೆಂಟ್ ಇರ್ತಾ ಇದ್ರು ಮತ್ತು ಕಂದಾಯ ಅಧಿಕಾರಿಯಾಗಿ DC ಅಥವಾ ಡೆಪ್ಯೂಟಿ ಕಮಿಷನರ್ ಇರ್ತಾ ಇದ್ರು. ಹೆಚ್ಚು ಕಡಿಮೆ ಇಂದಿನ ಆಡಳಿತ ವ್ಯವಸ್ಥೆ ಏನಿದೆ ಅದರ ಅಂಶಗಳನ್ನು ನಾವಿಲ್ಲಿ ಕಾಣ್ಬೋದು. ಜಿಲ್ಲಾ ಮಟ್ಟದಲ್ಲಿ DC ಮತ್ತು SP ಕಂದಾಯ ಮತ್ತು ಪೊಲೀಸ್ ಇಲಾಖೆಗೆ, ತಾಲೂಕು ಮಟ್ಟದಲ್ಲಿ ಪೊಲೀಸ್ ಇಲಾಖೆ ಈಗ ಪ್ರತ್ಯೇಕವಾಗಿದೆ. ಆದರೆ ಬೌರಿಂಗ್ ರವರ ಅವಧಿಯಲ್ಲಿ ಅಮಲ್ದಾರ್ ತಾಲೂಕು ಮಟ್ಟದ ಪೊಲೀಸ್ ಮತ್ತು ಕಂದಾಯ ಅಧಿಕಾರಿ ಮತ್ತು ನ್ಯಾಯದಾನದ ಅಧಿಕಾರಿಯಾಗಿರ್ತಾ ಇದ್ದು ಮತ್ತು ಹೋಬಳಿ ಮಟ್ಟದಲ್ಲಿ ಶಿರಸ್ತೆದಾರ್, ಶೇಖ್ದಾರ್ ಹಾಗೂ ದಫೇದಾರರನ್ನ ಮುಂದುವರಿಸಲಾಯಿತು. ದಿವಾನ್ ಪೂರ್ಣಯ್ಯ ಅವರು ರೂಪಿಸಿದಂತಹ ಕಂದಾಚಾರ ಜವಾನರ ವ್ಯವಸ್ಥೆಯನ್ನ ಬೌರಿಂಗ್ ಅವಧಿಯಲ್ಲಿ ರದ್ದುಗೊಳಿಸಲಾಯಿತು. ಬೌರಿಂಗ್ ಅವಧಿಯಲ್ಲಿ ಇದನ್ನ ರದ್ದುಗೊಳಿಸಲಾಯಿತು. ಜೈಲುಗಳನ್ನ ಸಾಕಷ್ಟು ಪ್ರಮಾಣದಲ್ಲಿ ಸುಧಾರಿಸಲಾಯಿತು. ಅಲ್ಲಿಯ ಕೈದಿಗಳ ಆರೋಗ್ಯದ ಕಡೆಗೆ ವಿಶೇಷ ಗಮನ ನೀಡಲಾಯಿತು. ಕೈದಿಗಳನ್ನು ಲೋಕೋಪಯೋಗಿ ಕಾರ್ಯಗಳಲ್ಲಿ ಬಳಸಿಕೊಳ್ಳಲಾಗ್ತಾ ಇತ್ತು. ಅದರ ಜೊತೆಗೆ ಅವರಲ್ಲಿ ಮನಃ ಪರಿವರ್ತನೆಗೆ ಕ್ರಮಗಳನ್ನು ಕೈಗೊಳ್ಳಲಾಯಿತು. ಅದರ ಜೊತೆಗೆ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಸಮವಸ್ತ್ರವನ್ನ 1861ರಲ್ಲಿ ಕಡ್ಡಾಯಗೊಳಿಸಲಾಯಿತು. 1863ರಲ್ಲಿ ಬೆಂಗಳೂರು ಸೆಂಟ್ರಲ್ ಜೈಲನ್ನ ಆರಂಭಿಸಲಾಯಿತು. ಈಗ ಫ್ರೀಡಂ ಪಾರ್ಕ್ ಅಥವಾ ಸ್ವಾತಂತ್ರ್ಯ ಉದ್ಯಾನವನ ಏನಿದೆ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ, ಆ ಕೇಂದ್ರ ಭಾಗದ ಸೆರೆಮನೆಯನ್ನ 1863ರಲ್ಲಿ ಇವರ ಅವಧಿಯಲ್ಲಿ ಆರಂಭಿಸಲಾಗಿತ್ತು. ನಂತರ ರೈಲ್ವೆ ವಿಭಾಗದಲ್ಲಿ ಬೆಂಗಳೂರಿನವರೆಗೆ ರೈಲು ಮಾರ್ಗ ಇದ್ದಿದ್ದು ನಾವು ಕಾಣ್ತೇವೆ. ಮದ್ರಾಸ್ನಿಂದ ಜೋಲಾರ್ಪೇಟೆವರೆಗೆ ಮೈಸೂರು ಮದ್ರಾಸ್ ಸಂಸ್ಥಾನದಲ್ಲಿತ್ತು. ಜೋಲಾರ್ಪೇಟೆಯನ್ನ ಬೆಂಗಳೂರಿಗೆ ಸಂಪರ್ಕಿಸಲಾಗಿತ್ತು. ಬೆಂಗಳೂರು ಮತ್ತು ಮೈಸೂರು ನಡುವೆ ರೈಲು ಮಾರ್ಗಗಳ ನಿರ್ಮಾಣದ ಕಾರ್ಯ ಈ ಅವಧಿಯಲ್ಲಿ ಆರಂಭ ಆಯಿತು. ಆದರೆ ಅದು ಪೂರ್ಣವಾಗಲಿಲ್ಲ. ನಂತರ ಶಿಕ್ಷಣದ ವಿಚಾರದಲ್ಲಿ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ತಂದಂತಹ ಬದಲಾವಣೆಗಳು ಅಥವಾ ಕೈಗೊಂಡಂತಹ ಕ್ರಮಗಳನ್ನು ನೋಡೋಣ. 1868ರಲ್ಲಿ ಕೇಂದ್ರ ಶಿಕ್ಷಣ ಸಂಸ್ಥೆಯನ್ನ, ಕೇಂದ್ರ ಶಿಕ್ಷಣ ಇಲಾಖೆಯನ್ನು ಸ್ಥಾಪಿಸಲಾಯಿತು ಅಥವಾ ಎಜುಕೇಶನ್ ಕೌನ್ಸಿಲ್ ಅನ್ನು ಸ್ಥಾಪಿಸಲಾಯಿತು. ಇದರ ಮುಖ್ಯಸ್ಥರಾಗಿ ನಿರ್ದೇಶಕರಿರ್ತಾ ಇದ್ರು.
ನಂತರ ಅವರ ಅಡಿಯಲ್ಲಿ ಇನ್ಸ್ಪೆಕ್ಟರ್ಸ್, ಡೆಪ್ಯೂಟಿ ಇನ್ಸ್ಪೆಕ್ಟರ್ಸ್ ಹಾಗೂ ಶಿಕ್ಷಣಾಧಿಕಾರಿಗಳು ಇರ್ತಾ ಇದ್ರು. ಈ ಎಲ್ಲರೂ ನಿರ್ದೇಶಕರು ಇಡೀ ಮೈಸೂರು ಸಂಸ್ಥಾನದ ಶೈಕ್ಷಣಿಕ ವ್ಯವಸ್ಥೆಯ ಮೇಲ್ವಿಚಾರಕರಾಗಿದ್ದರು. ಇನ್ಸ್ಪೆಕ್ಟರ್, ಡೆಪ್ಯೂಟಿ ಇನ್ಸ್ಪೆಕ್ಟರ್ಗಳು ಆಡಳಿತದ ಮೇಲ್ವಿಚಾರಕರಾಗಿದ್ದರು ಮತ್ತು ಶಿಕ್ಷಣಾಧಿಕಾರಿಗಳು ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಇದ್ದು ಅವರು ಆಯಾ ಜಿಲ್ಲೆಗಳ ಶಿಕ್ಷಣ ಸಂಸ್ಥೆಗಳ ಅಥವಾ ಶೈಕ್ಷಣಿಕ ವ್ಯವಸ್ಥೆಯ ಮೇಲ್ವಿಚಾರಣೆಯನ್ನ ನಡೆಸ್ತಾ ಇದ್ರು. 1861ರಲ್ಲಿ ಬೆಂಗಳೂರಲ್ಲಿ ಒಂದು ಶಿಕ್ಷಕ ತರಬೇತಿ ಶಾಲೆಯನ್ನ ಅಥವಾ ನಾರ್ಮಲ್ ಶಾಲೆಯನ್ನ ಆರಂಭಿಸಲಾಯಿತು. 1864ರಲ್ಲಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜನ್ನು ಆರಂಭಿಸಲಾಯಿತು. 1862ರಲ್ಲಿ ವೃತ್ತಿಪರ ಶಿಕ್ಷಣವನ್ನ ನೀಡ್ತಾ ಇದ್ದಂಥ ಇಂಜಿನಿಯರಿಂಗ್ ಸ್ಕೂಲ್ ಅನ್ನ ಆರಂಭಿಸಲಾಯಿತು ಬೆಂಗಳೂರಿನಲ್ಲಿ. ಒಟ್ಟಾರೆ 1868ರ ವೇಳೆಗೆ ಬೆಂಗಳೂರಿನಲ್ಲಿ 5 ಪ್ರೌಢಶಾಲೆಗಳು, ಮೈಸೂರು ಸಂಸ್ಥಾನದಲ್ಲಿ 5 ಪ್ರೌಢಶಾಲೆಗಳು ಮತ್ತು ಜಿಲ್ಲಾ ಮಟ್ಟದ 11 ಶಾಲೆಗಳಿದ್ದನ್ನು ನಾವು ಕಾಣ್ತೇವೆ. ಬಹುತೇಕ ಎಲ್ಲ ಹೋಬಳಿಗಳಲ್ಲೂ ಕನಿಷ್ಠ ಒಂದು ಪ್ರಾಥಮಿಕ ಶಾಲೆ ಈ ವೇಳೆಗೆ ಆರಂಭ ಆಗಿದ್ದನ್ನು ಸಹ ನಾವು ಕಾಣ್ತೇವೆ. ಈ ರೀತಿ ಶಿಕ್ಷಣವನ್ನ ಎಲ್ಲ ಭಾರತೀಯರಿಗೆ ಅಥವಾ ಎಲ್ಲ ಮೈಸೂರಿನ ಎಲ್ಲ ಪ್ರಜೆಗಳಿಗೆ ಒದಗಿಸುವ ನಿಟ್ಟಿನಲ್ಲಿ ಇವರ ಅವಧಿಯಲ್ಲಿ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ಳಲಾಯಿತು. ನಂತರ ಇತರೆ ಕೆಲವು ಸುಧಾರಣೆಗಳನ್ನು ಗಮನಿಸೋದಾದ್ರೆ 1864ರಲ್ಲಿ ಬೆಂಗಳೂರಿನಲ್ಲಿ ಸರ್ಕಾರಿ ಮುದ್ರಣಾಲಯವನ್ನು ಆರಂಭಿಸಲಾಯಿತು. ಆ ಮುಖಾಂತರ ಸಾಹಿತ್ಯ ಮತ್ತು ಸರ್ಕಾರದ ದಾಖಲೆಗಳ ಮುದ್ರಣ ಕಾರ್ಯ ವೇಗವಾಗಿ ಆರಂಭ ಆಯಿತು. 1868ರಲ್ಲಿ ಇಂದಿನ ಹೈಕೋರ್ಟ್ ಕಟ್ಟಡ ಇದೆ, ಬೆಂಗಳೂರಿನಲ್ಲಿ ಹೈಕೋರ್ಟ್ ಕಟ್ಟಡ ಇದೆ, ಅದು ಅಠಾರ ಕಚೇರಿ ಕಟ್ಟಡ ಆಗಿ ರೂಪುಗೊಂಡಿತ್ತು. ಈ ಅಠಾರ ಕಚೇರಿ ಕಟ್ಟಡದ ಕಾಮಗಾರಿಯನ್ನ ಆರಂಭಿಸಿ 1868ರಲ್ಲಿ ಅದನ್ನು ಮುಗಿಸಲಾಯಿತು. 1866ರಲ್ಲಿ ಕಬ್ಬನ್ ಪಾರ್ಕ್ನ ನಿರ್ಮಾಣವನ್ನು ಆರಂಭಿಸಿ 1870ರಲ್ಲಿ ಅದನ್ನು ಸಾರ್ವಜನಿಕರಿಗೆ ಮುಕ್ತಗೊಳಿಸಲಾಯಿತು. ಅಠಾರ ಕಚೇರಿಯ ಹಿಂಭಾಗದಲ್ಲಿ ಅಥವಾ ಅಠಾರ ಕಚೇರಿಯ ಪ್ರದೇಶದಲ್ಲಿ ಕಬ್ಬನ್ ಪಾರ್ಕ್ ಅನ್ನೋ ಒಂದು ವಿಶಾಲವಾದ ಉದ್ಯಾನವನವನ್ನ ನಿರ್ಮಿಸಲಾಯಿತು. ಈ ಮುಂಚೆ ಮೈಸೂರಿನ ಕಮಿಷನರ್ ಆಗಿದ್ದಂತಹ ಮಾರ್ಕ್ ಕಬ್ಬನ್ ರವರ ಹೆಸರಿನಲ್ಲಿ ಈ ಪಾರ್ಕ್ ಅನ್ನ ಆರಂಭಿಸಲಾಯಿತು. ಅದೇ ವರ್ಷ ಬೆಂಗಳೂರಿನಲ್ಲಿ ಒಂದು ವಸ್ತು ಸಂಗ್ರಹಾಲಯವನ್ನ ಸಹ ಆರಂಭಿಸಲಾಯಿತು. 1867ರಲ್ಲಿ ಬೆಂಗಳೂರಿನಲ್ಲಿ ಲೇಡಿ ಬೌರಿಂಗ್ ಆಸ್ಪತ್ರೆಯನ್ನ ಪ್ರಾರಂಭಿಸಲಾಯಿತು. ಅಷ್ಟೇ ಅಲ್ಲ, ಹರಿಹರ ಮತ್ತು ಸಕಲೇಶಪುರಗಳ ಸಮೀಪ ಬೃಹತ್ ಸೇತುವೆಗಳನ್ನ ನಿರ್ಮಾಣ ಮಾಡಲಾಯಿತು. ಹೇಮಾವತಿ ನದಿಗೆ ಶ್ರೀ ರಾಮದೇವ ಅಣೆಕಟ್ಟನ್ನ ಇಂದಿನ ಗೊರೂರಿನ ಸಮೀಪ ನಿರ್ಮಿಸಲಾಯಿತು. ಇವೆಲ್ಲಕ್ಕಿಂತಲೂ ಮುಖ್ಯವಾದಂತಹ ಪ್ರಮುಖ ಒಂದು ಕ್ರಮ ಇವರ ಅವಧಿಯಲ್ಲಿ ನಾವು ಕಾಣೋದು 1867ರಲ್ಲಿ ಬ್ರಿಟಿಷ್ ಆಡಳಿತ ಮೈಸೂರು ಒಡೆಯರ್ಗಳಿಗೆ ಅಧಿಕಾರವನ್ನು ಹಸ್ತಾಂತರಿಸುವ ತೀರ್ಮಾನವನ್ನು ತೆಗೆದುಕೊಳ್ತು. ಅದನ್ನ ಬೌರಿಂಗ್ ರವರು 1868ರಲ್ಲಿ ಮೈಸೂರಿನ ದರ್ಬಾರ್ನಲ್ಲಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದರು. ಆದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ ಆ ವೇಳೆಗಾಗಲೇ ಸಾಕಷ್ಟು ವಯಸ್ಸಾಗಿದ್ದರಿಂದ ಅವರ ದತ್ತುಪುತ್ರನಿಗೆ ಅಧಿಕಾರವನ್ನು ಹಸ್ತಾಂತರಿಸುವ ಘೋಷಣೆಯನ್ನು ಮಾಡಲಾಯಿತು. ದತ್ತುಪುತ್ರನಾದಂಥ 10ನೇ ಚಾಮರಾಜ ಒಡೆಯರ್ ಆಗ ಅಪ್ರಾಪ್ತ ವಯಸ್ಕನಾಗಿದ್ದರಿಂದ 1881ರಲ್ಲಿ ಅಧಿಕಾರವನ್ನು ಹಸ್ತಾಂತರಿಸುವ ಘೋಷಣೆಯನ್ನ 1868ರಲ್ಲಿ ಮಾಡಲಾಯಿತು. ಇವು ಎಲ್.ಬಿ. ಬೌರಿಂಗ್ ರವರ ಅವಧಿಯಲ್ಲಿ ನಾವು ಕಾಣ್ತಕ್ಕಂತಹ ಪ್ರಮುಖ ಆಡಳಿತಾತ್ಮಕ ಕ್ರಮಗಳು. ಧನ್ಯವಾದ.